ಎಲ್ಲರಿಗೂ ನಮಸ್ಕಾರ. ಮತ್ತೆ ರಂಗಚಾತುರ್ಮಾಸ್ಯದ ಮಾತುಕತೆ ಕೃಷ್ಣ ಪಾರಿಜಾತದ ಬಗ್ಗೆ. ಕುಲಗೋಡ ತಮ್ಮಣ್ಣನ ಆಟದ ಮಾತುಕತೆಯನ್ನು ಮುಂದುವರಿಸ್ತಾ ಇದ್ದೀವಿ. ಪೂರ್ವರಂಗದಲ್ಲಿ ಬರ್ತಕ್ಕಂತಹ ಭಾಗವತ ಮತ್ತು ಮರಿಭಾಗವತ ಗಣಪತಿಯನ್ನ ರಂಗದ ಮೇಲೆ ಕೂಡಿಸಿ ಗಣಪತಿಯ ಪೂಜೆಯ ಬಗ್ಗೆ ಅವರಿಬ್ಬರ ಮಾತುಕತೆ ನಡೀತಾ ಇದೆ. ನಿನ್ನೆ ಭೋಜನ ಸಾಹಿತ್ಯದ ವಿವರಣವನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಹೆರತುಪ್ಪ ಹೂರಣ ಗಡಬು ಶ್ರೀ ಗಣನಾಥ, ಸಣ್ಣಕ್ಕಿ ಶಾವಿಗಿ, ಸಣ್ಣಕ್ಕಿ ಶಾವಿಗಿ ಪಾಯಸ ಶ್ರೀ ಗಣನಾಥ. ಭಾಗವತ ಆಮೇಲೆ ಅವರಿಗೆ ಶಾವಿಗೆ ಪಾಯಸ ಪರಮಾನ್ನವಾಗಬೇಕು. ನಮ್ಮಲ್ಲೇ ಹಬ್ಬ ಹುಣ್ಣಿಮೆ ಮತ್ತು ಬೀಗರು ಬಂದರು ಅಂದ್ರೆ ಶಾವಿಗೆ ಪಾಯಸ ಆಗಬೇಕು. ಯಾಕಂತಂದ್ರೆ ಭಗವಂತನಿಗೆ ಬಹಳ ಪ್ರೀತಾಸ್ಪದವಾದದ್ದು ಅಂತ ನಮ್ಮ ಒಂದು ನಂಬಿಕೆ. ಮರಿ ಭಾಗವತ, ಇವ್ರ ಊಟ ಸರಿಯಾಗೈತಿ, ಮತ್ತೇನು ಬೇಕು? ಹಾಳತಾಗಿ ಮಾಡಿದ 12 ಕರಿಗಡುಬು ಬೇಕು. ಮಹಾಭಾರತ, ಮಹಾಭಾಗವತ, ಇದು ಮರಿ ಭಾಗವತ, ಅವು ನಮ್ಮ ಮನ್ಯಾಗ ತಯಾರದಾವ್ರಿ. ಭಾಗವತ, ಅವನು ಯಾವ ರೀತಿ ಮಾಡಿರಿ? ಮರಿ ಭಾಗವತ, 2 ಸೇರು ಕಾಡ್ಗಿ ಜ್ವಾಳ ತಗೊಂಡು ಕಲ್ಲಿಗೆ ಕುಂತು ಕರ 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 ಬೀಸುದು, ಆಮೇಲೆ ನೀರು ಹಾಕಿ ಚರ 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 ನಾದುದು, ಇಂತಿಂಥ 3 ಉಂಡಿ ಕಟ್ಟುದು, ತವಿ ಡಬ್ಬ ಹಾಕಿ ಅದ್ರ ಮ್ಯಾಗ ಉಳ್ಳಾಡ್ಸೋದು, ಇವರಿಗೆ ಕೈಯಾಗೊಂದು ಕೊಡೋದು, ದೌಡ್ಯಾಗೊಂದು ತುರುಕಿ ಬಿಡೋದು. ಮೂರ್ಖ, ಚೇಷ್ಟ ಮಾಡಬಾರ್ದು. ಕರಿಗಡ ಬಂದ್ರೆ ಹೀಗೆ ಮಾಡಬೇಕು. ಪಾವು ಬ್ಯಾಳಿಗೆ ಪಂಚೇರ್ ಬೆಲ್ಲ ಹಾಕಬೇಕು. ಮರಿ ಭಾಗವತ, ಅದ್ರಾಗ ಒಂದಿಟ್ಟು ಕಡಿಮೆ ಆದ್ರೆ ನಡ್ಯಾಕಿಲ್ಲೇನ್ರಿ? ಭಾಗವತ, ಬೆಲ್ಲ ಕಡಿಮೆ ಆದ್ರೆ ರುಚಿ ಕಡಿಮೆ ಆಗ್ತದೆ. ಮರಿ ಭಾಗವತ, ಮತ್ತೊಂದು ಪೆಂಟಿ ಒಗೀರಿ, ನಮ್ದೇನು ಹೊಕ್ಕೈತಿ ಗಂಟು. ಭಾಗವತ, ಮತ್ತದ್ರಾಗ ಕಲ್ಸಕ್ರಿ, ಕೇರ್ಬೀಜ, ಮಣುಕ. ಹಾ ನಿಂದರ್ರಿ, ಹಿಂದಾಗಡೆ ನ್ಯಾಯ ಬರಬಾರ್ದು. ಮಣುಕ ಅಂದ್ರಲ್ಲ, ಏನ್ ಎಮ್ಮಿದು ಆಕಳದ್ದು ಅಂತ.
ಎಮ್ಮಿ ಮತ್ತು ಆಕಳ ಸಣ್ಣ ಕರುಗಳಿಗೆ ಮಣಕ ಅಂತಕೊಂಡು ಕರೀತಾರೆ. ಭಾಗವತ, ಕ್ವಾಣನ್ ತಮ್ಮಂದು. ಮೂರ್ಖ, ಅದು ಮಣಕಲ್ಲ, ಮಣೂಕ. ದೀಪದ್ರಾಕ್ಷಿಗೆ ಮಣೂಕ ಅಂತಂತಾರೆ. ಈ ಎಲ್ಲ ಸಾಮಾನು ಹಾಕಿ ಕಸಕಸಿ ಹಚ್ಚಿ ತುಪ್ಪದಾಗ ಕರೆದಿರಬೇಕು. ಅದು ಬುಡುಕ್ ಸೋರ್ತಿರ್ಬೇಕು. ಭಾಗವತ, ಅದನ್ನ ನೀ ನೆಕ್ತಿರ್ಬೇಕು. ಮರಿ ಭಾಗವತ, ನಾ ನೆಕ್ಕೋದು ಕಂಡು ನೀ ಬಿಕ್ತಿರ್ಬೇಕು. ಭಾಗವತ, ನಾ ಬಿಕ್ಕುದು ಕಂಡು ನೀ ಕಕ್ತಿರ್ಬೇಕು. ಮೂರ್ಖ, ಚೇಷ್ಟ ಮಾಡಬಾರ್ದು, ನಾ ಹೇಳಿದ್ದು ತರಬೇಕು. ಮರಿ ಭಾಗವತ, ಆಗಲಿ, ಈ ಮಾರಾಯರಿ ಮತ್ತೇನ್ ಬೇಕ್ರಿ ಅಂತ. ನಮ್ಮಲ್ಲೇ ಒಬ್ರು ರೋಣ ಹಣಮಂತಚಾರು ಅಂತ ಒಬ್ರು ದಾಸರು ಕೀರ್ತನ ಹೇಳಲಿಕ್ಕೆ ಬರ್ತಿದ್ರು. ಅವರೊಂದು ಕಡಿಮಿನ ಹಾಡು ಹಾಡ್ತಾರೆ, ಅದ್ಭುತವಾದಂತಹ ಹಾಡು. ಆ ಹಾಡಿನ ಎಲ್ಲ ಪ್ರಸಂಗಗಳು ಇವತ್ತು ನಮ್ಮ ಈ ಭಾಗವತ ಮತ್ತು ಮರಿ ಭಾಗವತರ ಚರ್ಚೆಯಲ್ಲಿ ಬಂದು ಹೋತು. ಭಾಗವತ, ಸಣ್ಣಕ್ಕಿ ಬೇಕು. ಮರಿ ಭಾಗವತ, ಖಬರ್ದಾರ್. ಯಾಕೋ? ಮರಿ ಭಾಗವತ, ಏನ್ರಿ ಇಷ್ಟದ ತನಕ ನೀವು ಹೇಳಿದ್ದಕ್ಕೆಲ್ಲ ಹ್ಞೂ ಅಂದೆ, ಸಲಿಗೆ ಸಿಕ್ತೆ ನಿಮಗೆ? ಭಾಳ ಎಚ್ಚರದಿಂದ ಮಾತಾಡ್ರಿ. ಈಗ ಸಣ್ಣಾಕಿ ಅಂತೀರಿ, ಇನ್ನೋಟು ನಿಂತು ದೊಡ್ಡ ಅಕ್ಕಿ ಅಂತೀರಿ ಅಂತ. ಅವಾಗ ಸಣ್ಣ ಅಕ್ಕಿ ಹೋಗಿ ಆ ಅಪಭ್ರಂಶ ಹೆಂಗೆ ಕೇಳಿ ಅದನ್ನ ಚಾಷ್ಟಿ ಹೆಂಗೆ ಮಾಡ್ತಾನ ಅಂತ. ಮೂರ್ಖ, ಸಣ್ಣಕ್ಕಿ ಅಂದ್ರೆ ತಿಳಿಲಿಲ್ಲ. ಮರಿ ಭಾಗವತ, ತಿಳಿತಲ್ಲ, ಏನ್ ತಿಳಿತು? ಗಣಪತಿ ಎಡಕ ಬಲಕ ನಿಂತಿರ್ತಾರಲ್ಲ ಚಾಮರದವರು, ಇವರು ವೃದ್ಧಿ ಮತ್ತು ಸಿದ್ಧಿ ಅಂತ ಹೇಳ್ತಾರೆ, ಕೆಲವರು ಚಾಮರದವರು ಅಂತ ಹೇಳ್ತಾರೆ. ಈಚೆ ಕಡಿಯಾಕಿ ಸಣ್ಣಾಕಿ, ಆಚೆ ಕಡಿಯಾಕಿ ದೊಡ್ಡಾಕಿ. ಮೂರ್ಖ, ಹುಚ್ಚಾಪಟ್ಟಿ ಮಾತಾಡಬೇಡ. ಸಣ್ಣಕ್ಕಿ ಅಂದ್ರೆ ಅಂಬೆ ಮೋರಿ. ಆ ಮಲ್ನಾಡಿನೊಳಗೆ ಅಂಬೆ ಮೋರಿ ಅಕ್ಕಿ ಅಂತ ಬತ್ತ, ವಾಸನೆಯಿಂದ ಕೂಡಿದಂಥ ಒಳ್ಳೆ ಅಕ್ಕಿ ಅದು. ಮರಿ ಭಾಗವತ, ಅವು ನಮ್ಮ ಪಾಟ್ಯಾಗ ಬರುವುದಿಲ್ಲ ಬಿಡ್ರಿ, ಮತ್ತೆ ಎಂಥವು ಬರ್ತಾವ? ನಾಯಿ ಮಾರಿಯು ಬರ್ತಾವ ನೋಡ್ರಿ. ನಾಯಿ ಮಾರಿವ ಅವೇನ್ ಮಾಡ್ತಾವ? ಮರಿ ಭಾಗವತ, ತುತ್ತಿಗೊಮ್ಮೆ ಔಕ್ ಔಕ್ ಅಂತಾವ ಅಂತ ಅನ್ಕೋತ ಅವನ ಮೈ ಮೇಲೆ ಬರ್ತಾನ. ಭಾಗವತ, ಅಲ್ಲೇ ನಿಲ್ಲು ಮೂರ್ಖ, ಸಣ್ಣಕ್ಕಿ ತರ್ದಿದ್ರ ನಡಿ ಆಚೆಗೆ. ಒಳ್ಳೇದ್ರಪ್ಪ, ಅವನ್ನ ತರ್ತೀನಿ, ಮತ್ತೇನು ಹೇಳ್ರಿ? ಭಾಗವತ, ಊಟ ಆದ್ಮೇಲೆ ಏನ್ ಕೊಡ್ತಕ್ಕದ್ದು? ಮರಿ ಭಾಗವತ, ಬಹಳ ತ್ರಾಸ ಅನ್ಸಿದ್ರೆ ಎರಡು ಜುಲಾಬಿನ ಗುಳಿಗೆ ಕೊಡಬೇಕು. ಅವ್ಯಾಕೋ? ಮರಿ ಭಾಗವತ, ತಿಂದದ್ದೆಲ್ಲ ಹೊರಗೆ ಬರಾಕ. ಭಾಗವತ, ಹಾಗೆಲ್ಲ ಚೇಷ್ಟಾ ಮಾಡಬಾರ್ದು, ಹೇಳ್ತೀನಿ ಕೇಳು. ಅಡಿಕೆ ವೀಳ್ಳೆ ಮಡಿಚಿಕೊಡುವೆ ಶ್ರೀ ಗಣನಾಥ, ನಿಮ್ಮ ಧ್ಯಾನ ಮಾಡುವಯ್ಯ, ನಿಮ್ಮ ಧ್ಯಾನ ಮಾಡುವಯ್ಯ ಶ್ರೀ ಗಣನಾಥ. ತಾಂಬೂಲವನ್ನ ಸಮರ್ಪಣೆ ಮಾಡ್ತಕ್ಕಂಥದ್ದು. ಭೋಜನವಾದ ಮೇಲೆ ತಾಂಬೂಲ ಬೇಕು. ಮರಿ ಭಾಗವತ, ಆತ್ ಬಿಡ್ರಿ, ಇಷ್ಟೆಲ್ಲ ಮಾಡಿ ಅದಕ್ಕೆ ಕ್ಷಣತನ.
ಹಾಗಾದ್ರೆ ನೀನು ಗಜಾನನ ಮೂರ್ತಿಗೆ ತಾಂಬೂಲ ನೀಡಿ ಬೇಡಿಕೋ. ಮರಿ ಭಾಗವತ, ಯಾರಿಗಂದ್ರಿ? ನಿನಗೆ ಅಂದೆ. ಏನಂದ್ರಿ? ಭಾಗವತ, ಬೇಡಿಕೋ ಅಂತಂದೆ. ಮರಿ ಭಾಗವತ, ನೋಡಿ ಮಾತಾಡ್ರಿ, ನಾವು ಬೇಡವರಲ್ಲ, ನೀಡವರು. ಭಾಗವತ, ಹುಚ್ಚ, ಬೇಡಿಕೋ ಅಂದ್ರೆ ಭಿಕ್ಷೆ ಕೊಡೋದಲ್ಲ, ಆಶೀರ್ವಾದ ಬೇಡಿಕೋ ಅಂತ ಹೇಳ್ತಿ. ಮರಿ ಭಾಗವತ, ಮೊದಲ ಹೆಂಗೆ ಹೇಳಬಾರ್ದ? ಈಗರ ಏನಾತು, ಬೇಡಿಕೊಳ್ಳಪ್ಪ. ಮರಿ ಭಾಗವತ, ನಮೋ ನಮೋ ಗಜಾನನ ಮಹಾರಾಜನೇ, ನನಗೆ ಇಷ್ಟು ದಿವಸ ಕಾಲಿನಿಂದ ನಡೆದು ನಡೆದು ಬೇಸರ ಆಗೈತಿ, ಇನ್ಮೇಲೆ ನಾನು ತಲೆಯಿಂದ ನಡೆಯುವಂತೆ ಆಶೀರ್ವಾದ ಮಾಡು ಅಂತ. ಗಣಪತಿ, ಒಳ್ಳೆಯದು ಬಾಲಕ, ತಲೆಯಿಂದ ನಡೆಯುವುದು ಎಂದರೆ ಬುದ್ಧಿಯಿಂದ ನಡೆಯುವುದು ಎಂದು ಅರ್ಥ. ನೀನು ಒಳ್ಳೆಯ ಆಶೀರ್ವಾದವನ್ನೇ ಬೇಡಿರುವೆ, ಅದೇ ಆಶೀರ್ವಾದವನ್ನ ಕೊಟ್ಟಿದ್ದೇನೆ. ನಿಮ್ಮ ಕಾರ್ಯದಲ್ಲಿ ಯಾವ ತರಹದ ವಿಘ್ನಗಳು ಬರುವುದಿಲ್ಲ, ಕಾರ್ಯವನ್ನು ಮುಂದುವರಿಸಿರಿ. ಮರಿ ಭಾಗವತ, ತಥಾಸ್ತು. ಸಾಮಾನ್ಯವಾಗಿ ದೇವರು ತಥಾಸ್ತು ಅಂತ ಹೇಳೋದು. ಅಲ್ಲಿ ಗಣಪತಿ ಬಂದಾಗೆ ಭಾಗವತ ತಥಾಸ್ತು ಅಂತ ಹೇಳ್ತಾನೆ, ಇಲ್ಲೇ ಮರಿ ಭಾಗವತ ತಥಾಸ್ತು ಅಂತ ಹೇಳ್ತಾನೆ. ಭಾಗವತ, ನಮಗೆ ವೇಳೆ ಆಯಿತು, ನೀನು ನಿನ್ನ ಮಂಡಳಿಯ ಒಡಗೂಡಿ ನಿನ್ನ ಆಟವನ್ನು ಮುಂದುವರಿಸು, ನಾನಿನ್ನು ಬರುತ್ತೇನೆ. ಗಣಪತಿ, ನಾನು ಬಂದು ಬಹಳ ಹೊತ್ತಾಗ್ಯದ, ನಾನಿಲ್ಲಿ ಬಹಳ ಹೊತ್ತಿರೋ ಹಂಗಿಲ್ಲ, ಅದಕ್ಕೆ ನಿನ್ನ ಆಟ ಮುಂದುವರಿಸು ಅಂತ. ಭಾಗವತ, ತಮ್ಮ ಪಾದಾರವಿಂದಗಳಿಗೆ ಶರಣು ಶರಣಾರ್ಥಿ, ವೃದ್ಧಿ ಮತ್ತು ಸಿದ್ಧಿ ಕಲ್ಯಾಣಮಸ್ತು ಅಂತ ಹೇಳ್ತಾರೆ. ಇದಾದ್ಮೇಲೆ ಹೋಗಿ ಬರುವೆ ವಿಘ್ನ ಕಾಯುವ ತಂದೆ ಶ್ರೀ ಗಣನಾಥ, ಬೇಡಿದ ವರವ ಪಾಲಿಸಯ್ಯ, ಬೇಡಿದ ವರವ ಪಾಲಿಸಯ್ಯ ಶ್ರೀ ಗಣನಾಥ. ಈ ಹಾಡನ್ನ ಹಾಡಿ ಗಣಪತಿಯ ಪೂಜೆಯನ್ನ ಮಾಡ್ತಾರೆ. ಕೆಲವು ಪಠ್ಯದಲ್ಲಿ ಷೋಡಶೋಪಚಾರ ಪೂಜೆ ಅಂತಿದೆ, ಕೆಲವು ಪಠ್ಯದಲ್ಲಿ ಅಷ್ಟಪೂಜೆ ಅಂತಕ್ಕಂಥದ್ದು. ಒಟ್ಟು ಗಣಪತಿಯ ಪೂಜೆಯನ್ನ ಭಿನ್ನ ಭಿನ್ನ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ಪರಿಕ್ರಮ ಇಲ್ಲಿದೆ. ಈ ಗಣಪತಿಯ ಮುಖವಾಡವನ್ನು ಧರಿಸಿಕೊಂಡು ಬರ್ತಕ್ಕಂತಹದನ್ನ ಕುಲಗೋಡ ತಮ್ಮಣ್ಣ ತನ್ನ ಆಟದಲ್ಲಿ ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಾನೆ. ಅಪರಾಧ ತಮ್ಮಣ್ಣನಲ್ಲೇ ಇಲ್ಲ, ಅಪರಾಧ ತಮ್ಮಣ್ಣನಲ್ಲೇ ಅದು ಶಾರದೆಯ ಹಾಡು ಆದ ಕೂಡಲೇ, ಗಣಪತಿಯ ಹಾಡು ಆದ ಕೂಡಲೇ ಇದ್ರೆ ಅಲ್ಲೇನು ಅಂತಂದ್ರೆ ಈ ಭಗವಂತನ ವರ್ಣನೆಯನ್ನು ಮಾಡತಕ್ಕಂಥ ಒಂದು ದೀರ್ಘವಾದ 10-9 ನುಡಿಗಳ ಒಂದು ಪದ್ಯ ಇದೆ ಅಲ್ಲಿ. ಇಲ್ಲೇ ದೇವರು ಭೂಮಿ ಮೇಲೆ ದೈತ್ಯರ ಭಾರ ಆದಾಗ ಮೇಲಿಂದ ಮೇಲೆ ಹುಟ್ಟಿ ಬರ್ತಾನ ಅಂತಕ್ಕಂಥದ್ದು ಒಂದು ಕಥೆ ನಾವು ಭಾಗವತದಲ್ಲಿ ಕಾಣ್ತೀವಿ. ಆ ಕಥೆಯನ್ನ ಆಧಾರವಾಗಿಟ್ಟುಕೊಂಡು ಕೃಷ್ಣ ಬಂದದ್ದನ್ನ ಅಪ್ರಾಳ ತಮ್ಮಣ್ಣ ಹೇಳ್ತಾನ. ಭೂದೇವಿಯು ಆದಿನಾರಾಯಣನ ಸ್ತುತಿ ಮಾಡ್ತಕ್ಕಂಥದ್ದು. ಈ ಭೂದೇವಿ ಆದಿನಾರಾಯಣ ಸ್ತುತಿ ಮಾಡುವ ಒಂದು ಚಿತ್ರವನ್ನ ನಮ್ಮ ಈ ಜೀಜಾಬಾಯಿ ತೆಗೆದಿದ್ದಾಳೆ. ಭಗವಂತ ಕ್ಷೀರಸಾಗರದಲ್ಲಿ ಶೇಷನ ಮೇಲೆ ಮಲಗಿದ್ದಾನೆ. ನಾಭಿಕಮಲದಿಂದ ಬ್ರಹ್ಮದೇವರು. ಅಲ್ಲಿ ಮಜಾ ಅಂತಂದ್ರೆ ಹನುಮಂತ ದೇವರನ್ನು ತೆಗೆದುಕೊಂಡು ಬಂದಿದ್ದಾಳೆ ಇಲ್ಲಿ ಒಂದು ಕಪಿ. ಮತ್ತು ಶ್ರೀದೇವಿ ಮಹಾಲಕ್ಷ್ಮಿ, ಶ್ರೀದೇವನಂಗಲ ಮಹಾಲಕ್ಷ್ಮಿ ಕಾಲು ಒತ್ತುತ್ತಾ ಇದ್ದಾಳೆ. ಹಿಂದೆ ಒಬ್ಬ ಸಖಿ ಇದ್ದಾಳೆ. ಇಷ್ಟು ಈ ಚಿತ್ರ. ಮತ್ತೆ ಅದೇ ರೀತಿಯಾಗಿ ಆ ಹಾವಿನ ಹಿಂದೆ ಒಂದು ಉದ್ದವಾದ ಲೋಡನ್ನು ಕೊಟ್ಟಿದ್ದಾಳೆ. ಅಂದ್ರೆ ನಮ್ಮ ಬದುಕಿಗೆ ಹತ್ತಿರವಾದಂತಹ ಕೆಲವು ಪ್ರಸಂಗಗಳನ್ನು ತೆಗೆದುಕೊಂಡು ಬಂದು ಈ ಚಿತ್ರವನ್ನು ಇಲ್ಲೇ ಜೀಜಾಬಾಯಿ ತೆಗೆದಿದ್ದು. ಇಲ್ಲೇ ಧರಣಿ ದೈತ್ಯದ ಭಾರ ಸರ್ವತ ಧರಿಸಲಾರದೆ ಧೇನು ರೂಪವ ಧರಿಸಿ ಕ್ಷೀರಾರ್ಣವಕ್ಕೆ ಶ್ರೀಹರಿ ಸರಿಸ ಕೈ ತಂದು ಅಂತ ಈ ಪದ್ಯ ಪ್ರಾರಂಭ ಆಗ್ತದೆ. ಇಂಥ ಪದ್ಯವನ್ನ ಅಪರಾಧ ತಮ್ಮಣ್ಣ ಬರೆದಿದ್ದು, ಕುಲಗೋಡ ತಮ್ಮಣ್ಣ ಆ ರೀತಿ ಆಟಕ್ಕೆ ಮಾಡಿಕೊಂಡಂಥದ್ದು. ಮುಂದಿನದನ್ನ ನಾಳೆ ನೋಡೋಣಂತ.